ಕಾಡುಗೊಲ್ಲ ಸಮುದಾಯವನ್ನು ಎಸ್ಟಿ ಪಟ್ಟಿಗೆ ಸೇರಿಸುವಂತೆ ಶಿವು ಯಾದವ್ ಅವರು ಆಗ್ರಹ ಮಾಡಿದ್ದಾರೆ. ಚಿತ್ರದುರ್ಗದ ಪತ್ರಕರ್ತರ ಭವನದಲ್ಲಿ ಭಾನುವಾರ ಬೆಳಗ್ಗೆ 11 ಗಂಟೆಗೆ ಪತ್ರಿಕಾಗೋಷ್ಠಿ ನಡೆಸಿದ ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷ ಸಿ ಶಿವು ಯಾದವ್ ಅವರು ಮಾತನಾಡಿದ್ದು, ಕೇಂದ್ರ ಸರ್ಕಾರದ ಕೊನೆಯ ಅಧಿವೇಶನ ನಡೆಯುತ್ತಿದೆ. ಕಾಡುಗೊಲ್ಲರ ಜನಾಂಗಕ್ಕೆ ಎಸ್ಟಿ ಪಟ್ಟಿಗೆ ಸೇರಿಸುವುದಾಗಿ ಭರವಸೆ ಕೊಟ್ಟಿದ್ದು, ಇದಕ್ಕೆ ಇನ್ನೂ ಕೂಡ ಕಾಲಾವಕಾಶ ಇದ್ದು ಬಿಜೆಪಿ ಸರ್ಕಾರ ನೀಡಿದ ಭರವಸೆಯಂತೆ ಕೊನೆಯ ಅಧಿವೇಶನ ನಡೆಯುತ್ತಿದ್ದು ಅದು ಮುಗಿಯುವ ಒಳಗಾಗಿ ಕರ್ನಾಟಕ ಕಾಡುಗೊಲ್ಲರನ್ನ ಎಸ್ಟಿ ಪಟ್ಟಿಗೆ ಸೇರಿಸಬೇಕು. ಇನ್ನು ಸೇರಿಸದೇ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕ ಕಾಡುಗೊಲ್ಲರ ವತಿಯಿಂದ ಹಟ್ಟಿಗಳಲ್ಲಿ ಬಹಿಷ್ಕಾರ ಹಾಕುವುದಾಗಿ ಶಿವು ಯಾದವ್ ಅವರು ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಅಧಿವೇಶನದಲ್ಲಿ ಇನ್ನೂ ಕಾಲಾವಕಾಶ ಇದ್ದು ರಾಜ್ಯದ ಕಾಡುಗೊಲ್ಲರನ್ನ ಮುಖ್ಯವಾಹಿನಿಗೆ ತರುವ ಕೆಲಸ ಮಾಡಿ ಎಸ್ಟಿ ಪಟ್ಟಿಗೆ ಸೇರಿಸುವಂತೆ ಶಿವು ಯಾದವ್ ಅವರು ಆಗ್ರಹ ಮಾಡಿದ್ದು, ಕಳೆದ ಚುನಾವಣೆಯಲ್ಲಿ ಕಾಡುಗೊಲ್ಲರನ್ನ ಎಸ್ಟಿ ಪಟ್ಟಿಗೆ ಸೇರಿಸುವುದಾಗಿ ಭರವಸೆಯನ್ನು ಕೊಟ್ಟ ಕೇಂದ್ರ ಸರ್ಕಾರ ಮಾತಿಗೆ ತಪ್ಪಿದೆ. ಇದೀಗ ಕರ್ನಾಟಕ ಕಾಡುಗೊಲ್ಲರನ್ನ ಎಸ್ಟಿ ಪಟ್ಟಿಗೆ ಸೇರಿಸದೇ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಕಾಡುಗೊಲ್ಲರ ಹಟ್ಟಿಗಳಲ್ಲಿ ಬಿಜೆಪಿ ಪಕ್ಷದವರಿಗೆ ಬಹಿಷ್ಕಾರ ಹಾಕುವುದಾಗಿ ಅವರು ಎಚ್ಚರಿಕೆ ನೀಡಿದ್ದಾರೆ.
ಮಹಾಪೂರನೇ ಹರಿಸಿದ್ರು. ಅದಕ್ಕೆ ಇನ್ನು ಕೇವಲ 5 ದಿನ ಮಾತ್ರ ಸಮಯಾವಕಾಶ ಇದೆ. ಆ ಒಂದು ಕಾರಣಕ್ಕೆ ನಾವು BJP ಸರ್ಕಾರನ ನೀವು ನೀಡಿದ ಭರವಸೆಯಂತೆ ಕರ್ನಾಟಕ ರಾಜ್ಯದ ಕಾಡುಗೊಲ್ಲರನ್ನ ST ಸೇರ್ಸೋಕೆ ಸಮಯ ಕಡಿಮೆ ಇದೆ. ಆ ಸಮಯದ ಒಳಗಾಗಿ ನಿಮ್ಮ ಈ ಕೊನೆಯ ಅಧಿವೇಶನ ಮುಗಿಯುವುದರ ಒಳಗಾಗಿ ನೀವು ನೀಡಿದ ಭರವಸೆಯನ್ನು, ನೀವು ಭರವಸೆ ನೀಡಿದಂತೆ ಕರ್ನಾಟಕ ರಾಜ್ಯದ ಕಾಡುಗೊಲ್ಲರನ್ನು ST ಪಟ್ಟಿಗೆ ಸೇರಿಸಬೇಕು. ಸೇರಿಸದೆ ಹೋದರೆ ಮುಂದಿನ ದಿನಗಳಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಿಮ್ಗೆ ಈಗಾಗಲೇ ನಮ್ಮ ಕರ್ನಾಟಕದ ಕಾಡುಗೊಲ್ಲರು ಒಂದು ತೀರ್ಮಾನ ಕೊಟ್ಟಿದ್ದಾರೆ. ಮುಂದುವರಿದಂತೆ ನೀವೇನಾದ್ರೂ ನಮ್ಮನ್ನು ST ಪಟ್ಟಿ ಸೇರಿಸದೇ ಹೋದರೆ ಇಡೀ ಕರ್ನಾಟಕದ ಎಲ್ಲ ಕಾಡುಗೊಲ್ಲರು ಸಹ ಲೋಕಸಭಾ ಚುನಾವಣೆಯಲ್ಲಿ BJP ಪಕ್ಷ ಮತ್ತು BJP ಮುಖಂಡರನ್ನು ಬಹಿಷ್ಕಾರ ಮಾಡ್ತೀವಿ ಇಡೀ ಹಟ್ಟಿಗಳಿಂದ ನಾವು. ಈಗಲೂ ನಿಮ್ಗೆ ಅವಕಾಶ ಇದೆ, ಕಾಲಾವಕಾಶ ಈ ಸೆಷನ್ ನಡೆಯೋದಕ್ಕೆ 9-10 ತನಕ ಅವಕಾಶ ಇದೆ ನಿಮಗೆ. ದಯಮಾಡಿ ನಿಮ್ಮಲ್ಲಿ ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷನಾಗಿ ನಾನು ಕೈ ಮುಗಿದು ಮನವಿ ಮಾಡ್ತಾ ಇದ್ದೀನಿ. ದಯಮಾಡಿ ಈ ರಾಜ್ಯದ ಕಾಡುಗೊಲ್ಲರನ್ನು ಸಮಾಜದ ಮುಖ್ಯವಾಹಿನಿಗೆ ತರೆಯಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿರಿ ಅಂತ ನಾನು ಮನವಿ ಮಾಡ್ತಾ, ಜೊತೆಗೆ ಏನು ಎಷ್ಟು ವ್ಯವಸ್ಥಿತವಾಗಿ ಬಿಜೆಪಿಯವರು ಕಾಡುಗೊಲ್ಲರನ್ನು ನಂಬಿಸಿ ಇವರು ಮೋಸ ಮಾಡ್ತಾರೆ ಅಂದರೆ, ಕಳೆದ ಚುನಾವಣೆಯಲ್ಲಿ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ನಿಮ್ಮನ್ನು ಕಾಡುಗೊಲ್ಲರಿಗೆ ಇಂದ್ರನ್ ಮಾಡ್ತೀವಿ, ಚಂದ್ರನ್ ಮಾಡ್ತೀವಿ, ಮೂಲಭೂತ ಸೌಕರ್ಯಗಳು ಕೊಡ್ತೀವಿ, ಕಾಡುಗೊಲ್ಲರನ್ನ ಎಸ್ ಟಿಗೆ ಸೇರಿಸ್ತೀವಿ, ಕಾಡುಗೊಲ್ಲರನ್ನ ಅಲೆಮಾರಿ ಪಟ್ಟಿ ಸೇರಿಸ್ತೀವಿ ಅಂತ ಹೇಳ್ದಂಥ ಸರ್ಕಾರ, ಹೇಳ್ದಂಥ ಗೌರವಾನ್ವಿತ ನಾರಾಯಣ ಸ್ವಾಮಿ ಅವರು ನೇರವಾಗಿ ನಮಗೆ ಭರವಸೆಯನ್ನು ಕೊಡ್ಬೇಕಾದ್ರೆ ನಾರಾಯಣ ಸ್ವಾಮಿ ಅವರು ಇನ್ನೂ ಮಂತ್ರಿಗಳಾಗಿರಲಿಲ್ಲ, ಇನ್ನೂ ಎಂ ಪಿಗಳಾಗಿರಲಿಲ್ಲ. ಅವರು ಮಂತ್ರಿಗಳಾದರು, ಎಂ ಪಿಗಳಾದರು. 5 ವರ್ಷಗಳ ಕಾಲ ಎಲ್ಲಾದರೂ ಕಾಡುಗೊಲ್ಲರ ಬಗ್ಗೆ ಒಂದು ಚರ್ಚೆ ಗೌರವಾನ್ವಿತ ಪ್ರಧಾನಿಗಳ ಜೊತೆಗೆ, ಗೌರವಾನ್ವಿತ ಗೃಹ ಸಚಿವರ ಜೊತೆಗೆ ಒಂದು ಚರ್ಚೆ ಮಾಡಿದ್ದಿದ್ದರೆ ದಯಮಾಡಿ ನಮಗೆ ನಿದರ್ಶನ ಕೊಡ್ರಿ ನೀವು.